ನವೆಂಬರ್ 27, 2025. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಏನು ಥರ್ಡ್ ಕ್ವಾಲಿಟಿ ಟೊಮೆಟೊ 150 ರೂಪಾಯಿಂದ 300 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲು 300ರಿಂದ 400, 500 ರೂಪಾಯಿ ಆಗಿದೆ. ಫಸ್ಟ್ ಕ್ವಾಲಿಟಿ ಮಾಲ್ 500ರಿಂದ 600, 650 ರೂಪಾಯಿ. ಟಾಪ್ ಅಂಡ್ ಟಾಪ್ 650 ರೂಪಾಯಿ ಆಗಿದೆ ಇವತ್ತು ನಾಟಿ.
5, 510, 515, 520, 530, 540, 550, 560, 570, 600, 605, 610, 620, 620, 20, 20 ರೂಪಾಯಿ, 625, 630 ರೂಪಾಯಿ, 639.
ಸೀಡ್ ಬಂದ್ಬಿಟ್ಟು 150ರಿಂದ 300 ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ 300ರಿಂದ 400, 500 ರೂಪಾಯಿ ಆಗಿದೆ. ಫಸ್ಟ್ ಕ್ವಾಲಿಟಿ ಬಂದು 500ರಿಂದ 700 ರೂಪಾಯಿ ಆಗಿದೆ. ಟಾಪ್ ಅಂಡ್ ಟಾಪ್ 700 ರೂಪಾಯಿ ಆಗಿದೆ. ಅಂದರೆ ದಪ್ಪ ಕಲರ್ ಇರೋದೆಲ್ಲ 700 ರೂಪಾಯಿ ಆಗಿದೆ.
550, 560, 600, 610, 620, 630, 640, 650, 660, 700, 710, 710, 710, 700.
ಪೊಸಿಷನ್ ಸ್ವಲ್ಪ ಇಳಿಮುಖನೇ ಕಾಣಿಸ್ತಾ ಇದೆ. ಬೇರೆ ರಾಜ್ಯಗಳಲ್ಲಿ, ಕೆಲವು ರಾಜ್ಯಗಳಲ್ಲಿ ಟೊಮಾಟೊ ಬಂದಿರೋದ್ರಿಂದ ಇಲ್ಲಿ ಸ್ವಲ್ಪ ಪಾರ್ಸಲ್ ನಿಂತಿದೆ. ಹಂಗಾಗಿ ಸ್ವಲ್ಪ ಪೊಸಿಷನ್ ಡೌನ್ ಆಗುತ್ತೆ. ಇದೇ ಬೆಲೆಗಳು ಮುಂದುವರಿಬೋದು. 500 ರೂಪಾಯಿಗಂತೂ ಕೆಳಗಡೆ ಬರುವಂತ ಸಾಧ್ಯತೆ ತುಂಬಾ ಕಡಿಮೆ ಇದೆ. 500 ರೂಪಾಯಿ ರೇಟು ಅಪ್ ಟು ಜನವರಿ 15ರವರೆಗೂ ನಡೆಯುತ್ತೆ ಅಂತ ನಿರೀಕ್ಷೆ ಇದೆ. ರೈತರು ಯಾರು ಆತಂಕ ಪಡಬೇಕಾಗಿಲ್ಲ. ಕಾಯಿ ಸ್ವಲ್ಪ ಕಲರ್ ತಗೊಂಬನ್ನಿ, ಮುಕ್ಕಾಲ್ ಕಲರ್ ಇಂದ ಕಲರ್ ಇರ್ಲಿ. ಕಲರ್ ಇದ್ರೆ 50 ರೂಪಾಯಿ ಜಾಸ್ತಿ ಹೋಗುತ್ತೆ. ಹಸಿಕಾಯಿ ದೊರೆ ಹೋಗ್ತಾ ಇಲ್ಲ, ಅದು ಪಾರ್ಸಲ್ ನಿಲ್ಸಿರೋದ್ರಿಂದ ಸ್ವಲ್ಪ ಅದು ಕಡಿಮೆ ಇದೆ. ಕಲರ್ ಇದ್ರೆ 50 ರೂಪಾಯಿ ಜಾಸ್ತಿ ಹೋಗುತ್ತೆ. ದಯವಿಟ್ಟು ರೈತರೆಲ್ಲ ಕಲರ್ ತಗೊಂಡು ಸಹಕಾರ ಕೊಡಬೇಕಾಗಿ ವಿನಂತಿ ಮಾಡ್ತೀವಿ.